ರಾತ್ರಿ ಎಂಟೂವರೆ, ನಂದು ಸೆಕೆಂಡ್ ಶಿಫ್ಟ್ ಇತ್ತು, ತರ್ಡ್ ಶಿಫ್ಟ್ ಇತ್ತು. Beluru ಬಸ್ ಸ್ಟಾಪ್ ಹತ್ರ ಬಂದೆ, ಅದು ವಿಜಯನಗರ ಬಸ್ ಸ್ಟಾಪ್ ಹತ್ರ ಬಂದೆ. ವಿಜಯನಗರ ಬಸ್ ಸ್ಟಾಪಲ್ಲಿ ಕೂತಿದ್ರು, ಒಬ್ಬರೇ ಕೂತಿದ್ದಾರಲ್ಲ, ಏನಕ್ಕೆ ಏನಕ್ಕಮ್ಮ ಇಷ್ಟೊತ್ತಿನಲ್ಲಿ ಕೂತಿದ್ದೀಯ ಅಂತಂದರೆ, ಅದಕ್ಕೆ ಒಂದು ಸ್ವಲ್ಪ ಹೂ ಉಳ್ಕೊಂಡಿತ್ತು ಕಣಪ್ಪ, ಅದಕ್ಕೆ ಬೇಲೂರಲ್ಲಿ ಹೋಗಿ ಮಾರ್ಕೊಬಿಟ್ಟು ಬರೋಣ ಅಂತಂದರು. ಆಮೇಲೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಯಾವ ಊರು ಏನು ಅಂತ ವಿಚಾರಿಸ್ದೆ. ಇಲ್ಲೇ ವಿಜಯನಗರ ಕಣಪ್ಪ, ಇಲ್ಲಿ ಇವಾಗ ಯಾವ ಇವಾಗ ಎಷ್ಟೊತ್ತಿಗೆ ಹೋಗಿ ಬೇಲೂರಲ್ಲಿ ಏನಕ್ಕೆ ಹೋಗಿ ಇವಾಗ ಎಷ್ಟೊತ್ತಲ್ಲಿ ಎಲ್ಲಿ ಹೂ ಮಾರ್ಕೊಬಿಟ್ಟು ಬರ್ತೀಯನಮ್ಮ ಅಂತಂತಂದೆ. ಅದಕ್ಕೆ ಅವರು ಇಲ್ಲ ಕಣಪ್ಪ ಒಂದು ಸ್ವಲ್ಪ ಹೂ ಉಳ್ದೈತೆ, ಬಸ್ ಬೇರೆ ಬಂದಿಲ್ಲ, ಇನ್ನೂ ಬಂದಿಲ್ಲ, ಹಂಗೆ ಹೂ ಚಿಕ್ಕಮಂಗ್ಳೂರು ಅಥವಾ ಎಲ್ಲ ಹೋಗ್ಬಿಟ್ಟು ಹೂ ಮಾರ್ಕೊಬಿಟ್ಟು ಬರ್ತೀನಿ ಅಂತಂದರು. ಆಮೇಲೆ ಸರಿ ಅಂತಂದ್ಬಿಟ್ಟು ಬಸ್ ಬಂತು ಹೋಗಿ ಹತ್ಕೊಳ್ಳಮ್ಮ ಅಂತಂದೆ. ಹತ್ಕೊಂಡ್ರು. ನಾನು Beluru ಸರ್ಕಲಲ್ಲಿ ನಾನು ಇಳ್ಕೊಂಡೆ. ಇಳ್ಕೊಂಡಾದ್ಮೇಲೆ ಇವಮ್ಮ ಸೀದಾ Beluru ಬಸ್ ಸ್ಟ್ಯಾಂಡ್ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತರು. ನಾನು ನನ್ನ ಪಾಡಿಗೆ ನನ್ನ ಡ್ಯೂಟಿಗೆ ಹೋಗಿದೆ. ಆಮೇಲೆ ಮತ್ತೆ ಸೆಕೆಂಡ್ ಶಿಫ್ಟಿಗೆ ಬಂದೆ. ಬೆಳಿಗ್ಗೆ ಸೆಕೆಂಡ್ ಶಿಫ್ಟಿಗೆ ಬಂದೆ. ಸೆಕೆಂಡ್ ಶಿಫ್ಟಲ್ಲಿ ಬಂದಾಗ ಕ್ಯಾಮ್ರಾದೆಲ್ಲ ಚೆಕ್ ಮಾಡ್ತಾಯಿದ್ರು. ಆವಾಗ ನಾನು ನೋ ಇದು ಅಮ್ಮ ನಾನು ನೋಡಿದ್ದೀನಲ್ಲ ಅಂತ ಅಂದ್ಬಿಟ್ಟು ಅಬ್ಸರ್ವ್ ಮಾಡಿದೆ. ಆವಾಗ ಅವ್ರ ಕೈಯಲ್ಲಿ ಒಂದು ರೆಡ್ ಕಲರ್ ಚೀಲ ಇತ್ತು, ಮತ್ತು ವೈಟ್ ಕಲರ್ದು ಒಂದು ಚೀಲ ಇತ್ತು, ಅದರೊಳಗಡೆ ಹೂ ಇತ್ತು. ಇದೇ ಅಮ್ಮ ಅಲ್ವಾ ನೆನ್ನೆ ನೈಟ್ ಸಿಕ್ಕಿದ್ದು ನನಗೆ ಅಂತಂದರು. ಆವಾಗ ಇವು ಪೊಲೀಸ್ನವರು ಒಬ್ಬರು ಸಿಕ್ಬಿಟ್ಟು, ಇದು ನೀನು ನೋಡಿದ್ಯೇನಪ್ಪ ಇವ್ರನ್ನ ಅಂತ. ಹ್ಞೂ ಮೇಡಮ್ ಸರ್ ನೋಡಿದ್ದೀನಿ.
ಪೊಲೀಸರು ಸಿಕ್ಕರು ನೀವೇ ಹೇಳಿದ್ರ ಪೊಲೀಸರಿಗೆ?
ಹ್ಞೂ ನಾನೇ ಹೇಳಿ ನಾನೇ ನೋ ಅಲ್ಲಿ ನೋಡಿದ್ನಲ್ಲ, ಇವಾಗ ಕ್ಯಾಮ್ರಾದಲ್ಲಿ ನೋಡಿದ್ನಲ್ಲ, ಇವಮ್ಮ ನಾನು ನಿನ್ನೆ ನೈಟು ಸರ್ ನಮ್ಮ ಜೊತೆನೇ ಟ್ರಾವೆಲ್ ಮಾಡಿದ್ರು ಅಂತ ಹೇಳಿದೆ.
ಪೊಲೀಸ್
ಆವಾಗ ಅವ್ರದ್ದು ಪ್ಲೇಸ್ ಏನಾದ್ರು ತೋರಿಸ್ತೀಯನಪ್ಪ, ಎಲ್ಲಿ ಹೂ ಮಾರ್ತಾರೆ, ಎಲ್ಲಿ ಏನು ಅಂತ. ಸರ್ ವಿಜಯನಗರ ಬಸ್ ಸ್ಟಾಪಲ್ಲಿ ಡೈಲಿ ಪ್ರ ಪರ್ ಡೇ ಅವರು ಎಂಟೂವರೆ ಅಷ್ಟೊತ್ತಿಗೆ ಬಸ್ಸಿಗೆ ಬರ್ತಾರೆ ಸರ್, ಬಸ್ಸಲ್ಲಿ ಬರ್ತಾರೆ ಹೋಗ್ತಾರೆ ಸರ್ ಅಂತಂತ ಹೇಳಿದ್ದೀನಿ ಸರ್. ಇಷ್ಟೇ ಸರ್.
ಸರ್, ಅವ್ರ ಜೊತೆ ಮಾತಾಡಿದಾಗ ಅವ್ರು ಮೆಂಟಲಿ ಸ್ಟೇಬಲ್ ಅಂತ ಅನ್ನಿಸ್ತು, ಏನು ಅನಿಸ್ತು?
ಇಲ್ಲ ಸರ್, ಅಬ್ನಾರ್ಮಲ್ ಅನಿಸುತ್ತೆ ಸರ್. ಅವರು ಇವಾಗ ಕೇಳಿನ ಮತ್ತೆ ಮತ್ತೆ ರಿಪೀಟು ಅದನ್ನೇ ಮತ್ತೆ ಮತ್ತೆ ಕೇಳೋರು. ಆಮೇಲೆ ಬಸ್ ಕಳ್ಸೋರು ಬರಬೇಕಲ್ಲ, ನೀವು ಮೇಲಾಧಿಕಾರಿ ಕಂಪ್ಲೇಂಟ್ ಮಾಡೋದಲ್ವ, ಇದು ಮಾಡೋದಲ್ವ, ಹಂಗೆ ಹಿಂಗೆ ಅಂತಂದರು. ಆಮೇಲೆ ಸರ್ ಅವೆಲ್ಲ ನಾವು ಮಾಡೋಕ್ಕಾಗಲ್ಲ ಸರ್, ಮೇಡಮ್ ಅಜ್ಜಿ ಅವೆಲ್ಲ ನಾವು ಮಾಡೋಕ್ಕಾಗಲ್ಲ, ನೀವು ಏನಿದ್ರು ಅವ್ರನ್ನೇ ಕೇಳ್ಕೋಬೇಕು, ನಾವೇನು ಮಾಡೋಕ್ಕಾಗಲ್ಲ, ಕೆ ಎಸ್ ಆರ್ ಟಿ ಸಿಯಲ್ಲಿ ಟಿ ಸಿ ಇದ್ದಾರಲ್ಲ ಅಲ್ಲಿ ಹೋಗಿ ಕೇಳ್ಕೊಳ್ಳಿ ಅಂತಂತಂದೆ.
ನಿಮ್ಮ ಜೊತೆನೇ ಬಸ್ ಹತ್ತಿದ್ರಾ?
ನಮ್ಮ ಜೊತೆನೇ ಬಸ್ ಹತ್ತಿದ್ರು ಅವರು.
ಎಲ್ಲಿ ಹಿಡಿದ್ರು?
ನಾನು ಎಲ್ಲಿ ಇಳೀನಿಲ್ಲ, ನಾನು ಇಳ್ಕೊಂಡೆ, Beluru ಸರ್ಕಲಲ್ಲಿ ಇಳ್ಕೊಂಡೆ. ಅವ್ರು ಸೀದಾ ಬಸ್ಸಲ್ಲಿ ಹೋದರು.
ಹಾಂ ಹಾಂ ಮತ್ತೆ ಎಲ್ಲಿದ್ರು ಗೊತ್ತಿಲ್ಲ ನಿಮಗೆ?
ನಮಗೆ ಎಲ್ಲಿ ಇಳಿದ್ರು ಗೊತ್ತಿಲ್ಲ.
ಹಾಂ, ಬಟ್ ನೆಕ್ಸ್ಟ್ ಡೇ ನೀವು ಗಮನಿಸಿದಾಗ?
ಗಮನಿಸಿದಾಗ ನಾನು ಸೆಕೆಂಡ್ ಶಿಫ್ಟಿಗೆ ಬಂದಾಗ, ಬಸ್ ಸ್ಟ್ಯಾಂಡ್ ಸೆಕೆಂಡ್ ಶಿಫ್ಟಿಗೆ ಬಂದಾಗ ಆವಾಗ ಕ್ಯಾಮ್ರಾ ಚೆಕ್ ಮಾಡಬೇಕಾದ್ರೆ ಇವಮ್ಮನ ನೋಡಿದ್ದೀನಲ್ಲ, ಇವ ಮನೆ ಅಲ್ವಾ ಅಂತಂದಾಗ ಅವ್ರು ಇನ್ನೊಬ್ಬರು ಬಂದ್ಬಿಟ್ಟು ಹೌದಾ ನೋಡಿದೇನಪ್ಪ ಅಂತಂದಾಗ ಬನ್ನಿ ಒಂಚೂರು ತೋರಿಸ್ತೀರಾ ಅಂದ್ಬಿಟ್ಟು ತೋರಿಸಿ ಅಂತ ಕರ್ಕೊಬಿಟ್ಟು ಬಂದರು.
ನೀವು Beluru ಪೊಲೀಸ್ನವ್ರಿಗೆ ಹೇಳಿದ್ರ? ನೀವು ನೀವೇ ಹೇಳಿದ್ರಿ ಅವತ್ತು.
ಬೇಲ್ ಹಾಂ Beluru ಪೊಲೀಸ್ನವ್ರು ನಾವು ಹೇಳಿದೆ.
ಬಟ್ ನೋಡಿದಾಗ ಮೆಂಟಲಿ ಸ್ಟೇಬಲ್ ಇಲ್ಲ ಅಂತ ಅನಿಸ್ತಿದೆ.
ಮೈಂಡ್ ಮೆಂಟಲಿ ಸ್ಟೇಬಲ್ ಇಲ್ಲ, ಅಬ್ನಾರ್ಮಲ್ಲು.